ಆಂಧ್ರ ಪ್ರದೇಶ ಚಿತ್ತೂರು ಜಿಲ್ಲೆ ಸಾಯಿ ನಗರದ ರಾಮ್ರವರು ನಮ್ಮ powered by Honda MGK shlash mower ಖರೀದಿಸಿದ್ದಾರೆ. ಮೊಟ್ಟ ಮೊದಲ ಗಾಡಿ ಆಂಧ್ರ ಪ್ರದೇಶಕ್ಕೆ ಖರೀದಿಸಿದ್ದಾರೆ. ಇವರು ನಮ್ಮ ಬೆಂಗಳೂರಿನ ಆಫೀಸಿಗೆ ಭೇಟಿ ಕೊಟ್ಟು ಈ ಮಾಡೆಲ್ ಅನ್ನು ನೋಡಿದ್ರು. ಇದು ನಾವು ಫಸ್ಟ್ ಟೈಮ್ ಮಾಡಿದ್ದೇವೆ. ಇದನ್ನ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೇಕು ಅಂತ ಮಾಡಿದ್ದು. ಬಟ್ ಇವ್ರದ್ದು ಅಡಿಕೆ ತೋಟ ಇಲ್ಲ, ಆದ್ರೂ ಈ ಮಾಡೆಲ್ ಅವ್ರಿಗೆ ಇಷ್ಟ ಆಗಿ ಈ ಮಾಡೆಲ್ ನಮಗೆ ಬೇಕು ಅಂತ ಹೇಳಿ ಅಡ್ವಾನ್ಸ್ ಮಾಡೋಗಿದ್ರು. ಇವತ್ತು ದೀಪಾವಳಿಯ ಮೊದಲ ದಿನ ಅವರಿಗೆ ಡೆಲಿವರಿ ಕೊಟ್ಟು ಬಂದಿದ್ದೇವೆ. ತುಂಬಾ ಖುಷಿ ಇದ್ದಾರೆ. ನಮ್ಮಿಂದ ಮಿಷಿನ್ ತಗೊಂಡು ಅವರೇ ಓಡಿಸ್ತಾ ಇದ್ದಾರೆ ಈಗ. ಇದು 2.5 ಅಡಿ ಅಗಲ ಹೋಗುತ್ತೆ, ಮತ್ತೆ ಮುಂದಕ್ಕೆ ಮೂರ್ ಗೇರ್ ಇರುತ್ತೆ, ರಿವರ್ಸ್ ಒಂದ್ ಗೇರ್ ಇರುತ್ತೆ. ಬ್ಲೇಡು ಫ್ಯಾನ್ ತರ ತಿರುಗೋದ್ರಿಂದ ಕಳೆಯನ್ನು ಸುಲಭವಾಗಿ ಹೊಡೆಯುತ್ತೆ. ಮತ್ತೆ ನಮಗೆ ಮುಖ್ಯವಾಗಿ ಅಡಿಕೆ ತೋಟದಲ್ಲಿ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬಹುದು ಅನ್ನೋ ಉದ್ದೇಶದಿಂದ ಇದನ್ನ ನಾವು ರೆಡಿ ಮಾಡಿದ್ದು. ಇದು ಹೊಂಡಾ ಇಂಜಿನ್ ಅಂದ್ರೆ ಈ ನಾರ್ಮಲ್ ನಾವು ಔಷಧಿ ಪಂಪ್ಗಳಿಗೆ ಹಾಕ್ತಿವಲ್ಲ, ಆ ಇಂಜಿನ್ ಅಲ್ಲ ಇದು. ಇದು ಸ್ಪೆಷಲ್ ಆಗಿರೋದು, ಬೋಟ್ ಇಂಜಿನ್ ಅಂತಾರೆ ಇದಕ್ಕೆ. ಇದು ಇಂಜಿನ್ ನಲ್ಲಿ ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರುತ್ತೆ, ಮತ್ತೆ ಸ್ಪೆಷಲ್ ಆಗಿರೋ ಇಂಜಿನ್ ಇದು, ಬೇಗ ಹಾಳಾಗೋದಿಲ್ಲ. ಬೋಟ್ಗಳು ಈ ಸಮುದ್ರದಲ್ಲಿ ಮೀನು ಹಿಡಿಯಕ್ಕೆ ಹೋಗ್ತಾರಲ್ಲ ಚಿಕ್ಕ ಚಿಕ್ಕ ಬೋಟ್ಗಳಲ್ಲಿ, ಅದಕ್ಕೆ ಮಾತ್ರ ಈ ಇಂಜಿನ್ ಬಳಸ್ತಾರೆ. ನಾವು ಅದೇ ಇಂಜಿನ್ ಆಯ್ಕೆ ಮಾಡ್ಕೊಂಡಿದೀವಿ. ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರೋದ್ರಿಂದ ಸುಲಭವಾಗಿ ಕಳೆ ಹೊಡಿಬಹುದು, ಯಾವುದೇ ವೈಬ್ರೇಷನ್ ಬರೋದಿಲ್ಲ. ಲೆಫ್ಟ್ ರೈಟ್ಗೆ ಸೈಡ್ ಕಟಿಂಗ್ ಕ್ಲಚ್ ಇದಾವೆ. ಎಡಕ್ಕೆ ಹಿಡಿದ್ರೆ ಎಡಕ್ಕೆ ತಿರುಗುತ್ತೆ, ಬಲಕ್ಕೆ ಹಿಡಿದ್ರೆ ಬಲಕ್ಕೆ ತಿರುಗುತ್ತೆ. ಮೂವ್ಮೆಂಟ್ ಒಂದು ಲಿವರ್ ಇರುತ್ತೆ, ಆ ಲಿವರ್ ಎತ್ತಿದ್ರೆ ಮಾತ್ರ ಮೂವ್ಮೆಂಟ್ ಆಗುತ್ತೆ. ಆ ಲಿವರ್ ಇಳಿಸಿದ್ರೆ ನಿಂತ್ಕೊಳ್ಳುತ್ತೆ. ಬ್ಲೇಡ್ ಒಂದು ಲಿವರ್ ಇರುತ್ತೆ, ಆ ಲಿವರ್ ಎತ್ತಿದ್ರೆ ಮಾತ್ರ ಬ್ಲೇಡ್ ರನ್ ಆಗುತ್ತೆ. ಆ ಲಿವರ್ ಇಳಿಸಿದ ತಕ್ಷಣ ಬ್ಲೇಡ್ ನಿಂತ್ಕೊಳ್ಳುತ್ತೆ. ಸುಲಭವಾಗಿ ಯಾರು ಬೇಕಾದ್ರೂ ಓಡಿಸ್ಬೋದು. ಒಂದ್ಸರಿ ನೋಡ್ಕೊಂಡ್ರೆ ಹೆಣ್ಮಕ್ಳು ಕೂಡ ಓಡಿಸ್ಬೋದು. ಇದು ವೈಬ್ರೇಷನ್ ಇರೋದಿಲ್ಲ, ಯಾವುದೇ ವೈಬ್ರೇಷನ್ ಇರೋಲ್ಲ. ನೆಲದಿಂದ 1 ಇಂಚು 1.5 ಇಂಚ್ ಬಿಟ್ಟು ಕಟ್ ಮಾಡ್ತದೆ. ನೆಲ ಲೆವೆಲ್ ಆಗಿರ್ಬೇಕು. ಅಕಸ್ಮಾತ್ ನೆಲ ಲೆವೆಲ್ ಆಗಿಲ್ಲ ಅಂದ್ರೆ ನಾವು 2.5 ಇಂಚು 3 ಇಂಚುವರೆಗೆ ಹೈಟ್ ಮಾಡ್ಕೊಂಡು ಹೊಡಿಬೋದು. ಆಮೇಲೆ ಒಂದ್ಸರಿ ರೋಟೋವೇಟರ್ ಹೊಡಿಸಿದ್ರೆ ನೆಲ ಎಲ್ಲ ಲೆವೆಲ್ ಆಗುತ್ತೆ. ಇದರಿಂದ ಆರಾಮಾಗಿ ಹೊಡ್ಕೋಬಹುದು. ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲೂ ಬಳಸ್ಬೋದು, ಅಡಿಕೆ ತೋಟದಲ್ಲಿ ಬಳಸ್ಬೋದು, ಲೇಔಟ್ನಲ್ಲಿ ಬಳಸ್ಬೋದು. ಈಗ ಲೇಔಟ್ನವರು ಕೂಡ ನಮಗೆ ಬುಕ್ ಮಾಡಿದರೆ ಬೆಂಗಳೂರಲ್ಲಿ ಶನಿವಾರ ಅಥವಾ ಸೋಮವಾರ, ನಾಳೆ ಬರೋ ಶನಿವಾರ ಅಥವಾ ಸೋಮವಾರ ಬೆಂಗಳೂರಲ್ಲಿ ಲೇಔಟ್ನವರಿಗೂ ಕೊಡ್ತಾ ಇದ್ದೇವೆ. ಅಡಿಕೆ ತೋಟದವರು ಒಂದಿಬ್ಬರು ಜನ ಬುಕ್ ಮಾಡಿದರೆ ಅವರಿಗೂ ಕೂಡ ನೆಕ್ಸ್ಟ್ ಮುಂದಿನ ವಾರ ಕೊಡ್ತೇವೆ. ಇದು GST 5% ಸೇರಿ 1,30,000 ಆಗುತ್ತೆ. ಯಾಕಂದ್ರೆ ಹೆವಿ ಗೇರ್ ಬಾಕ್ಸ್ ಮಾಡಿದ್ದೇವೆ, ಬಾಡಿ ಚೆಸ್ಸಿ ಎಲ್ಲ ಹೆವಿ ಮಾಡಿದ್ದೇವೆ. Make in India ಅಂದ್ರೆ ಬೆಂಗಳೂರಿನಲ್ಲಿ ನಾವೇ ಎಲ್ಲ ಬಿಡಿ ಭಾಗ ತಯಾರಿಸ್ತೇವೆ. ಇಂಜಿನ್ ಮಾತ್ರ ಹೋಂಡಾ ಕಂಪ್ನಿದು ಹಾಕಿ ರೆಡಿ ಮಾಡಿ ಕೊಡ್ತೇವೆ. ನಮ್ಮಲ್ಲಿ 1 ಎಕರೆಯಿಂದ 50 ಎಕರೆವರೆಗೂ ಕಳೆ ಹೊಡೆಯುವ ಸುಲಭ ಯಂತ್ರಗಳು ಸಿಗುತ್ತವೆ. ಬ್ರಷ್ ಕಟರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಸ್ಟಬಲ್ ಮೂವರ್ಗಳು, ರೈಡ್ ಆನ್ ಗ್ರಾಸ್ ಕಟರ್ಗಳು, ಮಿನಿ ಗೇರ್ಲೆಸ್ ಅಮೆರಿಕನ್ ಟ್ರ್ಯಾಕ್ಟರ್ಗಳು, ಹೀಗೆ ಹಲವು ಬಗೆಯ ಯಂತ್ರಗಳು ಸಿಗುತ್ತವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.